A1TV news ವೀಕ್ಷಕರಿಗೆ ಸ್ವಾಗತ. ಕೆಪಿಎಸ್ ಶಾಲೆಗಳಲ್ಲಿ ಮಕ್ಕಳೊಂದಿಗೆ ಇಂಗ್ಲಿಷ್ನಲ್ಲಿ ಸಂಭಾಷಣೆಗೆ ನಿರ್ಲಕ್ಷ್ಯ, ಬೋಧನೆಯಲ್ಲಿ ಉದಾಸೀನ, ಬಿಇಒ ಮತ್ತು ಶಿಕ್ಷಕರ ವಿರುದ್ಧ ಸಚಿವ ಡಾ.ಎಂ.ಸಿ.ಸುಧಾಕರ್ ಕಿಡಿ. ಹೌದು ವೀಕ್ಷಕರೇ, ಕರ್ನಾಟಕ ಪಬ್ಲಿಕ್ ಶಾಲೆಗಳ ಸ್ಥಾಪನೆಯ ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಂದ ಹೊರ ಹೋಗದಂತೆ ತಡೆಯುವುದು ಹಾಗೂ ಪೋಷಕರು ಮತ್ತು ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಓದಿಸಲು ಹೆಚ್ಚು ಆಸಕ್ತಿಯನ್ನು ತೋರುತ್ತಿರುವ ಹಿನ್ನೆಲೆಯಲ್ಲಿ ಕೆಪಿಎಸ್ ಶಾಲೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ.ಸುಧಾಕರ್ ನುಡಿದರು. ತಾಲೂಕಿನ ಕೈವಾರದಲ್ಲಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಹೆಚ್ಚುವರಿ ಶಾಲಾ ಕೊಠಡಿಗಳ ಮತ್ತು ಮೂಲಭೂತ ಸೌಕರ್ಯಗಳ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸರ್ಕಾರವು ಹಲವು ಸರ್ಕಾರಿ ಶಾಲೆಗಳನ್ನು ಕೆಪಿಎಸ್ ಶಾಲೆಗಳನ್ನಾಗಿ ರೂಪಿಸಿದ್ದು, ಎಲ್ಕೆಜಿ, ಯುಕೆಜಿಯಿಂದ ಎಸ್ಎಸ್ಎಲ್ಸಿ ತನಕ ಇಂಗ್ಲಿಷ್ ಮಾಧ್ಯಮದಲ್ಲೇ ಪಾಠ ಪ್ರವಚನಗಳನ್ನು ಬೋಧಿಸುವ ಉದ್ದೇಶದಿಂದ ರೂಪಿಸಿರುವ ಶಾಲೆಗಳೇ ಕೆಪಿಎಸ್ ಶಾಲೆಗಳಾಗಿವೆ ಎಂದರು. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗಿ ಇಂಗ್ಲಿಷ್ ಸಮಸ್ಯೆ ಕಾಡುತ್ತಿದೆ ಎಂದರು. ದ್ವಿಭಾಷಾ ಕಲಿಕೆಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಕೆಪಿಎಸ್ ಶಾಲೆಗಳಲ್ಲಿ ಆಂಗ್ಲ ಭಾಷೆಯಲ್ಲಿ ಕಲಿಕೆಗೆ ಪ್ರೋತ್ಸಾಹ ನೀಡಿದ್ದು, ಕೆಪಿಎಸ್ ಶಾಲೆಗಳಲ್ಲಿ ಬೋಧನೆ ಮಾಡುವ ಹಲವು ಶಿಕ್ಷಕರು ಆಂಗ್ಲ ಭಾಷೆಯಲ್ಲಿ ಮಕ್ಕಳೊಂದಿಗೆ ಸಂಭಾಷಣೆ ಮಾಡದಿರುವುದು ಹಾಗೂ ಬೋಧನೆಯಲ್ಲಿ ಉದಾಸೀನತೆ ತೋರುತ್ತಿರುವುದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಇಂಗ್ಲಿಷ್ ಎಂಬ ಪೆಡಂಭೂತ ಮತ್ತಷ್ಟು ಕಾಡುತ್ತಿದ್ದು, ಭಾರತದ ಕೆಪಿಎಸ್ ಶಾಲೆಗಳ ಸ್ಥಾಪನೆ ಮಾಡುವುದರಲ್ಲಿ ಏನರ್ಥ ಇದೆ ಎಂದು ಪ್ರಶ್ನಿಸಿದರು. ಶಾಲಾ ಆವರಣದಲ್ಲಿಯೇ ಇತರೆ ಶಿಕ್ಷಕರೊಂದಿಗೆ ಶಿಕ್ಷಕರು ಆಂಗ್ಲ ಭಾಷೆ ಮಾತನಾಡಿದಾಗ ವಿದ್ಯಾರ್ಥಿಗಳು ಅದನ್ನು ಅನುಕರಣೆ ಮಾಡಿ ಆಂಗ್ಲ ಭಾಷೆಯಲ್ಲಿ ಮಾತನಾಡುವುದನ್ನು ಕಲಿಯುತ್ತಾರೆಂದರು. ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ಶಿಕ್ಷಕ ಹಾಗೂ ಶಿಕ್ಷಕಿಯರಿಗೆ ಇಂಗ್ಲಿಷ್ ಭಾಷೆಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂಭಾಷಣೆ ಮಾಡುವುದು ಅತಿ ಮುಖ್ಯವಾಗಿದೆ. ವಿದ್ಯಾರ್ಥಿಗಳಾದ ನೀವುಗಳು ಮನೆಯಲ್ಲಿ ಮತ್ತು ಹೊರಗಡೆ ಕನ್ನಡ ಮಾತನಾಡಿ, ಆದರೆ ಶಾಲೆಯ ಆವರಣದಲ್ಲಿ ಇಂಗ್ಲಿಷ್ ಭಾಷೆಯಲ್ಲೇ ನಿಮ್ಮ ಸಹಪಾಠಿಗಳೊಂದಿಗೆ ಮಾತನಾಡಿದಾಗ ನಿಮ್ಮಲ್ಲಿ ಮತ್ತಷ್ಟು ಆತ್ಮಸ್ಥೈರ್ಯ ಹೆಚ್ಚಾಗಿ ಮುಂದಿನ ವಿದ್ಯಾರ್ಜನೆಯಲ್ಲಿ ಸರ್ಕಾರಿಯಾಗಲಿದ್ದು ರಿಟೇಕ್ ಮುಂದಿನ ವಿದ್ಯಾರ್ಜನೆಯಲ್ಲಿ ಸಹಕಾರಿ ಆಗಲಿದ್ದು ಉದ್ಯೋಗಾವಕಾಶಗಳು ಹೇರಳವಾಗಿ ಲಭಿಸುತ್ತದೆ ಎಂದರು. ಅವರು ಕೆಲವು ತಿಂಗಳ ನಂತರ ಮತ್ತೊಮ್ಮೆ ಈ ಶಾಲೆಗೆ ಭೇಟಿ ನೀಡುತ್ತೇನೆ, ನೀವುಗಳು ಆಂಗ್ಲ ಭಾಷೆಯಲ್ಲಿ ಮಾತನಾಡುವುದನ್ನು ಪರೀಕ್ಷೆ ಮಾಡುವುದಾಗಿ ತಿಳಿಸಿದರು. ಕೈವಾರ ಹೋಬಳಿಯ ಕದಿರಾಪುರ ಪೂರ್ಣಗೊಂಡಿರುವ ರಸ್ತೆ ಕಾಮಗಾರಿ ಉದ್ಘಾಟನೆ, ಮಲ್ಲಿಕಾಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಕಾಮಗಾರಿಗೆ ಭೂಮಿ ಪೂಜೆ, ಮಡಬಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ 2 ತರಗತಿ ಕೊಠಡಿಗಳ ಉದ್ಘಾಟನೆ, ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಯೇಂದ್ರಹಳ್ಳಿ ಕಾಲೋನಿಯಲ್ಲಿ ಹಾಗೂ ನಾಯೇಂದ್ರಹಳ್ಳಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಭೂಮಿ ಪೂಜೆ, ಕೈವಾರದ ಕರ್ನಾಟಕ ಪಬ್ಲಿಕ್ ಶಾಲೆಯ ಹೆಚ್ಚುವರಿ ಶಾಲಾ ಕೊಠಡಿಗಳ ಮತ್ತು ಮೂಲಭೂತ ಸೌಕರ್ಯಗಳ ಮತ್ತು ಕೈವಾರ ಶಿಡ್ಲಘಟ್ಟ ಮುಖ್ಯ ರಸ್ತೆಯಿಂದ ಗೂಡುಬಾವಿಯವರೆಗಿನ ಸಿಸಿ ರಸ್ತೆ ಮತ್ತು ಕೈವಾರದಲ್ಲಿ ನಿರ್ಮಿಸಿರುವ ನಾಡ ಕಚೇರಿಯ ಉದ್ಘಾಟನೆ ಮಾಡಿದರು. ಚಿಂತಾಮಣಿ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗಲಿದೆ. ಮುನ್ನೆಚ್ಚರಿಕೆ ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡು ನೀರು ಪೂರೈಕೆಗೆ ಅಗತ್ಯ ಕ್ರಮ ಕೈಗೊಳ್ಳಲು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ.ಎಂ.ಸಿ.ಸುಧಾಕರ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ತಾಲೂಕು ಪಂಚಾಯಿತಿ ಇಒ ಆನಂದ್, ಬಿಇಒ ಉಮಾದೇವಿ, ಅಕ್ಷರದಾಸೋಹ ಸುರೇಶ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಮುನಿನಾರಾಯಣಪ್ಪ, ಕೈವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ, ಸಂತೆಕಲ್ಲಹಳ್ಳಿ ಗೋವಿಂದಪ್ಪ, ಸಂತೆಕಲ್ಲಹಳ್ಳಿ ಮಹೇಶ್, ಕೈವಾರ ಸಾಮ್ರಾಟ್, ಗ್ರಾಮ ಪಂಚಾಯಿತಿ ಮಾಜಿ ಚಂದ್ರಪ್ಪ, ಟಿಎಪಿಎಂಎಸ್ ಮಾಜಿ ಉಪಾಧ್ಯಕ್ಷ ಬಾಲರಾಜ್, ಕೆಂಪದೇನಹಳ್ಳಿ ನಾಗೇಶ್, ಅಂಬರೀಶ್, ಬಳೆ ನಾಗರಾಜ್, ಮಂಜುನಾಥ್ ರೆಡ್ಡಿ, ತಳಗವಾರ ಪ್ರಕಾಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಬಾ ನಾಗರಾಜ್, ಸುಬ್ಬರಾಯನಪೇಟೆ ಲಿಂಗಣ್ಣ, ಚಂದ್ರಶೇಖರ್, ಅಬ್ದುಲ್ ಸಮದ್, ಸೈಯದ್ ಮುಸ್ತಫಾ, ಗುತ್ತಿಗೆದಾರರ ವೆಂಕಟೇಶ್ ರೆಡ್ಡಿ, ಎಸ್ಟಿಡಿ ಮಂಜುನಾಥ್, ಕೆಆರ್ ಮಂಜುನಾಥ್, ಪಿಡಿಒಗಳಾದ ಕರಿಬಸಪ್ಪ, ಶ್ರೀಧರ್ ಬಾಬು, ಮಹೇಂದ್ರ ಯಾದವ್, ಅಮೂಲ್ಯ, ಶಿಕ್ಷಕರು, ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷ ಶ್ರೀರಾಮ್, ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಟೀಚರ್ಸ್ ಡಿಪಾರ್ಟ್ಮೆಂಟ್
ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಕೊಡೋದು ಬೇಡಮ್ಮ, ಗೆಸ್ಟ್ ಫ್ಯಾಕಲ್ಟಿ ಆದರೂ ತಗೋಬೇಕಲ್ಲ.
ತಗೊಂಡಿದೆ ಸರ್, ಗೆಸ್ಟ್ ವೇಕೆನ್ಸಿ ಇರೋದಕ್ಕೆ ಗೆಸ್ಟು ತಗೊಂಡಿದೆ. ಮತ್ತೆ GPT teachers ಇದ್ದಾರೆ ಸರ್, ಗ್ರಾಜುಯೇಟ್ ಟ್ರೈನರ್ ಟೀಚರ್ಸು 3 ಜನ ಇದ್ದಾರೆ, ಮಾಡ್ತಾ ಇದ್ದಾರೆ. ಒಬ್ಬರದು ಪ್ರಾಬ್ಲಮ್.
ಒಬ್ರದ್ದು ಅಂದ್ರೆ?
ಒಬ್ಬರು ಅವ್ರಿಗೆ not able to speak Kannada sir, English ಅನ್ನೋ ಥರ ಸ್ವಲ್ಪ ಕಷ್ಟ ಆಗ್ತದೆ.
ಮತ್ತೆ ಚೇಂಜ್ ಮಾಡ್ಕೋಬೇಕಲ್ಲ ನಾವು.
ಅವ್ರು ಟ್ರಾನ್ಸ್ಫರ್ ಹಾಕೊಂಡು ಹೋಗ್ಬೇಕು ಅಂತ.
ಈಗ ಮಕ್ಕಳಿಗೆ ಈಗ ನಾವು ಈಗ ನೋಡಿ, ಇಡೀ ರಾಜ್ಯದಲ್ಲಿ ಈಗ ಇದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಲ್ಲಿ ಸುಮಾರು 2,500 ಕೋಟಿ ತಂದು ಸ್ಟ್ರೆಂತ್ ಕೇಳಿದಾಗ ಈಗ PUC start ಮಾಡಿಲ್ಲ ಇನ್ನ. 28 ಜನ ಫಸ್ಟ್ PUC, second PUC ಸೇರಿ. ಯಾರಪ್ಪ PUC ಇಲ್ಲಿ? ಸೆಕೆಂಡ್ ಪಿ ಇವತ್ತಿಂದ. ಓಕೆ, ಇವತ್ತಿಂದ ಸರಿಯಾದ ರೀತಿಯಲ್ಲಿ ನಡಿಬೇಕಾಗಿದ್ದು ಬಹಳ ಮುಖ್ಯ. ಈಗ ಬಿಲ್ಡಿಂಗ್ ಕಟ್ಟೋದು ಮತ್ತೊಂದು ಕಟ್ಟೋದ್ರಿಂದ ಪ್ರಯೋಜನ ಆಗಲ್ಲ. ಈಗ ಬಿ ಅವರೇ, ಇದು ಸ್ವಲ್ಪ ನೀವು ಇಂಟ್ರೆಸ್ಟ್ ನೋಡಿಕೊಂಡು ಮಾಡಬೇಕು. ಇಲ್ಲಾಂದ್ರೆ ನಾವು ಬೇರೆ ಬೇರೆ ಇನ್ನ ಬೇರೆ ಕಡೆ KPS ಶಾಲೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಪ್ರಯೋಜನ ಏನು? ಆದರೂ ಇದೇ ಪರಿಸ್ಥಿತಿ ಆದರೆ ಪ್ರಯೋಜನ ಏನು? ಹಾಂ, ಈಗ ಬೈಲಿಂಗ್ವಲ್ ಮಾಡಿರೋದು ಏನಕ್ಕೆ ಅಂದರೆ, ಎಲ್ಲರೂ ಶಾಲೆಗಳು ಮುಚ್ತಾ ಇದ್ದಾರೆ, ಸ್ಕೂಲ್ ಊರುಗಳಲ್ಲಿ ಎಲ್ಲರೂ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಅದು ಪ್ರೈವೇಟ್ ಸ್ಕೂಲ್ಗೆ ಹೋಗೋ ಬದಲು ಸರ್ಕಾರದ್ದೇ ಶಾಲೆಯಲ್ಲಿ ಅವ್ರಿಗೆ ಅನುಕೂಲ ಆಗಲಿ, ನಾವು ಅದನ್ನೇ ಒಂದು ಒಂದು ಗುಣಮಟ್ಟ ಚೇಂಜ್ ಮಾಡೋಣ, ಇಂಗ್ಲೀಷು ಮತ್ತು ಕನ್ನಡ ಎರಡೂ ಕಲಿಯೋದಕ್ಕೆ ಅವಕಾಶ ಮಾಡ್ಕೊಳ್ಳೋಣ ಅಂತ ಮಾಡಿರೋದು. ನಾವು ಇಲ್ಲೂ ಫೇಲ್ ಆದರೆ ಏನು ಮಾಡೋದು?
ನಮಗೆ ಗೆಸ್ಟ್ ಟೀಚರ್ ಕೊಡೋದಕ್ಕೆ ವೇಕೆನ್ಸಿ ಇರಬೇಕು ಸರ್.
ವೇಕೆನ್ಸಿ ಒಂದೇ ಇತ್ತು, ಅದಕ್ಕೆ ಕೊಟ್ಟಿದ್ದೀನಿ.
ಅಲ್ಲಲ್ಲ, ಇವಾಗ ಇಲ್ಲಿ ಹ್ಯಾಂಡಿಕ್ಯಾಪ್ ಇದೆಯಲ್ಲ, ಟೀಚಿಂಗ್ ಸರಿಯಾಗಿ ಆಗ್ತಾ ಇಲ್ವಲ್ಲ? ಅಲ್ಲ, ಅದನ್ನ ಚೇಂಜ್ ಮಾಡ್ತೀರಾ? ಇಲ್ದಾರ ಅಡಿಷನಲ್ ಈ ಥರ ಸಮಸ್ಯೆ ಹೇಳಿ. ಈಗ ಯಾಕಂದ್ರೆ ಮಕ್ಕಳಿಗೆ ಇಂಗ್ಲೀಷ್ ಸರಿಯಾಗಿ ಹೇಳ್ಕೊಡ್ಲಿ ಅಂದ್ರೆ ಪ್ರಯೋಜನ ಏನು? ಇದನ್ನ ನಾವು ಹೆಂಗೆ ಪ್ರಮೋಟ್ ಮಾಡೋದು? ಈಗ ಒಂದು ನಾನು ಹೇಳುವಂಥದ್ದು, ಈಗ ಎಷ್ಟು ಜನ ಸ್ಟಾಫ್ ಇದ್ದೀರಮ್ಮ ಇಲ್ಲಿ ಅಂತ ಹೇಳಲ್ಲ. ಇಲ್ಲಿ ಶಾಲಾ ಆವರಣದಲ್ಲಿ ನೀವು ಇಂಗ್ಲೀಷ್ನ ಮಾತಾಡುವಂಥದ್ದು ಅಭ್ಯಾಸ ಮಾಡಿ. ನೀವು ಮಾತಾಡ್ಕೊಳ್ಳಿ, ಸ್ಟಾಫ್ ನಿಮ್ಮ ಮಧ್ಯೆ you speak English amongst yourselves, then you can insist on the students to speak English. ನೀವು ಅದನ್ನ ನೀವು ಮಾಡಲಿಲ್ಲ ಅಂದರೆ ಮಕ್ಕಳು ಭಾಷೆಯನ್ನ ಮಾತಾಡಿದಾಗ ಮಾತ್ರ ಕಲಿತಾರೆ. ಪ್ರಯೋಜನ ಏನು? ಹೆಸರಿಗೆ ಇಂಗ್ಲೀಷ್ ಮೀಡಿಯಂ ಅಂತಿದ್ದು ಮಕ್ಕಳಿಗೆ ಇಂಗ್ಲೀಷ್ ಮಾತಾಡಲಿಕ್ಕೆ ಆ ಒಂದು ಆತ್ಮಸ್ಥೈರ್ಯ ಇಲ್ಲದೇ ಇದ್ರೆ ನಾವು ಹೆಂಗೆ ಮಕ್ಕಳಿಗೆ ನಾವು ಇಲ್ಲಿ ಆಕರ್ಷಣೆ ಮಾಡುವಂಥದ್ದು, ಬಡವರಿಗೆ ಹೆಂಗೆ ನಾವು ಒಳ್ಳೆ ಶಿಕ್ಷಣ ಕೊಡುವಂಥದ್ದು? ಇದು ಬಹಳ ಮುಖ್ಯವಾದಂಥ ವಿಚಾರ ಮಕ್ಕಳಿಗೆ ಹೇಳುವಂಥದ್ದು. ಓಕೆ, ಕನ್ನಡದಲ್ಲಿ ಹೇಳ, ಇಂಗ್ಲೀಷಲ್ಲಿ ಹೇಳ. ಬಹಳಷ್ಟು ಬದಲಾವಣೆಗಳು ತರ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ಆದರೆ ಮೇಲ್ಮಟ್ಟದಲ್ಲಿ ಯಾವುದೋ ಒಂದು ಶಾಲೆ ಎರಡು ಶಾಲೆಯಲ್ಲಿ ಬದಲಾವಣೆ ಇದ್ದರೆ ಅದು ಉಪಯೋಗ ಆಗೋದಿಲ್ಲ. ಇಡೀ ವ್ಯವಸ್ಥೆಯಲ್ಲಿ ಎಲ್ಲ ಕಡೆ ಸಮಾನಾಂತರವಾದಂಥ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ. ಆದರೆ ಪ್ರತಿಯೊಂದು ನಾನೇ ಗಮನಿಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ನಮ್ಮದೇ ಆದಂಥ ಕೆಲಸದ ಒತ್ತಡಗಳಿರ್ತವೆ. ಆದರೆ ನಾನು ಈಗ ಪಾಪ ಅವರು ಬಂದು, ಪೋಷಕರು ಬಂದು ಅರ್ಜಿ ಕೊಟ್ಟರು. ಈಗ ಆ ರೀತಿ ನೀವು ನಮ್ಮ ಗಮನಕ್ಕೆ ತಂದಾಗ ನಾವು ಹೇಳಲಿಕ್ಕೆ ಮಾಡಲಿಕ್ಕೆ ಅಥವಾ ಇವರ ಅಧಿಕಾರ ವ್ಯಾಪ್ತಿ ಮೀರಿ ಇರ್ತಕ್ಕಂಥದ್ದನ್ನು ನಾನು ನಮ್ಮ ಮಂತ್ರಿ ಸ್ನೇಹಿತ ಸಹೋದ್ಯೋಗಿಗೆ ನಾನು ಹೇಳ್ಬೋದು, ಈ ರೀತಿ ಸಮಸ್ಯೆ ಇದೆ, ನಾವು ಅಂದ್ಕೊಳ್ತಕ್ಕಂಥ ರೀತಿಯಲ್ಲಿ ಅಲ್ಲಿ ಪರಿಸ್ಥಿತಿಗಳಿಲ್ಲ, ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಅದರಿಂದ ಈ ರೀತಿ ಸಮಸ್ಯೆಗಳಿದ್ದಾವೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನು ನಾವು ಹೆಚ್ಚು ಇದನ್ನು ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ. ನೀವು ಅಷ್ಟೇ, ಈಗೇನು ನಾಗರಾಜ್ ತಾನೆ, ನಾಗರಾಜ್ ಹೇಳಿದ್ರು, ಅದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ವಸ್ತುಸ್ಥಿತಿ. LKG UKGಯಲ್ಲಿ ಮಕ್ಕಳೇನು ಕಲಿತಾರೆ, ನಂತರ ಬಂದಾಗ ಅದೇ ಗುಣಮಟ್ಟ ಅದೇ ರೀತಿಯಾದಂಥ ಶಿಕ್ಷಣ ಕೊಡದೇ ಇದ್ದಾಗ ಮಕ್ಕಳು ದಾರಿ ತಪ್ಪುತ್ತಾರೆ. ಇದು ಬಹಳ ಮುಖ್ಯ. ನಾನು ಇಲ್ಲಿರ್ತಕ್ಕಂಥ ಪೋಷಕರು ಇದ್ದರೆ ನಾನು ನಿಮಗೂ ಹೇಳೋದಷ್ಟೇ, ನೀವು ಮಕ್ಕಳಿಗೆ ಹೇಳಿ, ನೀವು ಮನೆಯಲ್ಲಿ ಬಂದು ಕನ್ನಡ ಮಾತಾಡ್ರಿ, ಶಾಲೆಯಲ್ಲಿ ಕಡ್ಡಾಯವಾಗಿ ಇಂಗ್ಲೀಷ್ ಮಾತಾಡಬೇಕು ಅಂತ ನೀವು ಮಕ್ಕಳಿಗೆ ಹೇಳಿ. ಯಾಕಂದರೆ ಬೆಳೀತಕ್ಕಂಥ ಮಕ್ಕಳು ಭಾಳ ಬೇಗ ಭಾಷೆ ಕಲಿತಾರೆ, ಅದು ಯಾವುದೇ ಭಾಷೆ ಇರ್ಬೋದು, ಭಾಳ ಬೇಗ ಭಾಷೆ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾನು ಇನ್ನು ಬೇರೆ ಹೆಚ್ಚು ಬೇರೆ ವಿಚಾರ ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ಸಮಯದ ಬೇರೆ ಸಮಸ್ಯೆ ಇದೆ.
ಹಲವಾರು ಗ್ರಾಮಗಳಲ್ಲಿ
ಶುದ್ಧ ಕುಡಿಯ ನೀರಿನ ಘಟಕ, ರಸ್ತೆ ಕಾಮಗಾರಿಯ ಪ್ರಾರಂಭ, ರಸ್ತೆ ಕಾಮಗಾರಿ ಮಾಡಿರ್ತಕ್ಕಂಥದ್ದು ಉದ್ಘಾಟನೆ, ಶಾಲಾ ಒಂದು ಕೊಠಡಿಗಳ ಉದ್ಘಾಟನೆ, ಕೆಪಿಎಸ್ ಶಾಲೆಯ ಕೊಠಡಿಗಳ ಉದ್ಘಾಟನೆ ಹಾಗೂ ನಾಡು ಕಚೇರಿಯ ಉದ್ಘಾಟನೆ, ಇವೆಲ್ಲ ಉದ್ಘಾಟನೆ ಮಾಡ್ತಕ್ಕಂಥದ್ದಕ್ಕೆ ಬೆಳಗ್ಗಿಂದ ನಾವು ಬರ್ತಾ ಇದ್ವಿ. ಮತ್ತು ಹಲವಾರು ಗ್ರಾಮಗಳಲ್ಲಿ ಸಾರ್ವಜನಿಕರು ಅಲ್ಲಿ ಅವರು ನಿಲ್ಲಿಸಿ ಅವರ ಸಮಸ್ಯೆಗಳನ್ನು ಹೇಳುವಂಥದ್ರಲ್ಲಿ ಬೆಳಗ್ಗೆ 2 ಗಂಟೆಗೆ ಮುಕ್ತಾಯ ಆಗಬೇಕಾಗಿರೋ ಕಾರ್ಯಕ್ರಮ ಇನ್ನೂ ಮುಕ್ತಾಯ ಆಗಿಲ್ಲ. ಅದರಿಂದ ಇದು ನಿರಂತರವಾಗಿ ಸಮಸ್ಯೆಗಳಂತೂ ಭಾಳಷ್ಟು ಇದ್ದೇ ಇರ್ತವೆ. ಆದರೂ ನಾವು ಅವರು ಏನೇನು ಕೆಲವೆಲ್ಲ ವಿಚಾರಗಳು ಹೇಳಿದ್ದಾರೆ, ಅದನ್ನು ನಾವು ಕೆಲವೆಲ್ಲ ಈಗಾಗಲೇ ನೆರವೇರಿಸಿದ್ದೀವಿ, ಇನ್ನು ಮುಂದೆ ನೆರವೇರಿಸ್ತಕ್ಕಂಥದ್ದು ಇದ್ದಾವೆ. ಒಟ್ಟಾರೆಯಾಗಿ ಇವತ್ತು ಒಂದು ಸುಮಾರು 3-3.5 ಕೋಟಿಗಿಂತ ಹೆಚ್ಚು ಏನೋ ಕಾಮಗಾರಿಗಳ ಒಂದು ಪ್ರಾರಂಭ ಮತ್ತು ಶಂಕುಸ್ಥಾಪನೆ ಇವೆಲ್ಲ ಮಾಡ್ತಕ್ಕಂಥದ್ದು ಮಾಡಿದ್ದೀವಿ. ಅದರಿಂದ ಒಟ್ಟಾರೆಯಾಗಿ ಈಗ 5 ಹೋಬಳಿಗಳ ಪ್ರವಾಸ ಇವತ್ತಿಗೆ ಮುಗೀತದೆ. ನಂತರ ನಗರದಲ್ಲಿ ನಾವು ಹಲವಾರು ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಿದೆ. ಅಂಗನವಾಡಿ ಕಟ್ಟಡಗಳ ಒಂದು ಶಂಕುಸ್ಥಾಪನೆ ಇದೆ ಮತ್ತು ರಸ್ತೆಗಳ ವಿವಿಧ ಯೋಜನೆಗಳಲ್ಲಿ ಸುಮಾರು ಕೋಟ್ಯಾಂತರ ರುಗಳ ರಸ್ತೆಗಳ ಕಾಮಗಾರಿ, ನಗರೋತ್ಥಾನ ಯೋಜನೆದು ಈಗ ಟೆಕ್ನಿಕಲ್ ಬಿಡ್ ಹೋಗಿದೆ. ಇವತ್ತು ನಾನು ಅಧಿಕಾರಿಗಳಿಗೆ ಮಾತಾಡಿದೆ. ಈಗ ಅದು ಅಲ್ಲಿ ಕ್ಲಿಯರ್ ಆದಮೇಲೆ ನಂತರ ಆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಡಲ್ಟಲ್ಲಿ ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳ ಒಂದು ಟೆಂಡರ್ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು ಅದು ಅನುಮೋದನೆಗೆ ಹೋಗಿದೆ. ಇವೆಲ್ಲ ಒಟ್ಟಿಗೆ ಅನುಮೋದನೆ ಆದಮೇಲೆ ಒಟ್ಟಿಗೆ ಈ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ತಕ್ಕಂಥದ್ದು ಮತ್ತು ಟೆಂಡರ್ ಇದು ನಮ್ಮ ಎಸ್ಟಿಮೇಟ್ಸು ಸ್ಕ್ರೂಟಿ ಆಗ್ತಾ ಇದೆ. ಅದು ರಾಮಕುಟ್ಟೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ ಮತ್ತು ಪಾರ್ಕು ಮತ್ತು ಒಳಾಂಗಣ ಕ್ರೀಡಾಂಗಣ ಅದರದ್ದು ಎಸ್ಟಿಮೇಟ್ ಇದಾಗ್ತಿದೆ. ಮತ್ತು IDSMT complex ಮೇಲೆ ಏನೋ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತು IDSMT complex ನವೀಕರಣ ಅದರ ಒಂದು ಎಸ್ಟಿಮೇಟ್ಸು ವೆರಿಫಿಕೇಷನ್ ಆಗ್ತಾ ಇದೆ. ಅದಾದಮೇಲೆ ಟೆಂಡರ್ ಕರಿತೀವಿ. ಈ ರೀತಿಯಾಗಿ ಒಟ್ಟಾರೆಯಾಗಿ ಈಗ ಹಲವಾರು ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನೆಕ್ಕುಂದಿ ಕೆರೆದು ಸುಮಾರು 35 ಕೋಟಿ ಮಂಜೂರಾಗಿತ್ತು. ಈಗ ಅದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಅಷ್ಟು ಸಾಕಾಗೋದಿಲ್ಲ ಹಣ, ಇದು ಹೆಚ್ಚು ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡ್ಬೇಕಾದ್ರೆ ಒಟ್ಟು 80 ಕೋಟಿ ಬೇಕಾಗತ್ತೆ ಅಂತ ಹೇಳಿದರು. ಈಗ ನಾನು ನಮ್ಮ ಬೈರತಿ ಸುರೇಶ್ ಅವರು ಮಂತ್ರಿಗಳ ಹತ್ರ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಅವರ ಪ್ರಯತ್ನ ಮಾಡಿದ ಮೇಲೆ ಅವರು ನಿನ್ನೆ ಅಧಿಕಾರಿಗಳನ್ನು ಕಳಿಸ್ಕೊಟ್ಟು ಆ ಹೆಚ್ಚುವರಿ 45 ಕೋಟಿ ಏನು ಬೇಕಿತ್ತು ಅದನ್ನು ಕೂಡ ಅಮೃತ್ 2 ಯೋಜನೆಯಲ್ಲಿ ಒದಗಿಸ್ಕೊಡುವಂಥದ್ದಕ್ಕೆ ಒಪ್ಕೊಂಡಿದ್ದಾರೆ. ಅದು ಕಮಿಟಿಯಲ್ಲಿ ಪಾಸ್ ಆಗಬೇಕು. ಈಗ ಅದನ್ನು ಆದ್ಮೇಲೆ ತಂತ್ರ ತಕ್ಷಣ ಅದನ್ನು ಟೆಂಡರ್ ಕರಿತೀವಿ. ಈ ರೀತಿ ಒಂದಾಗಿ ಒಂದು ಇವತ್ತು ಹಲವಾರು ಕೆಲಸಗಳನ್ನು ನಾವು ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಒಟ್ಟಾರೆಯಾಗಿ ಭಾಳಷ್ಟಿನ ಮಾಡ್ತಕ್ಕಂಥದ್ದು ಭಾಳಷ್ಟಿದೆ. ಅವೆಲ್ಲ ನಿಭಾಯಿಸುವಂಥ ಕೆಲಸವನ್ನು ಅದು ಆದಷ್ಟು ಬೇಗ ನಾವು ರಸ್ತೆಗಳು, ಗ್ರಾಮೀಣ ರಸ್ತೆಗಳ ಸಂಖ್ಯೆ ಭಾಳಷ್ಟಿದೆ. ಈಗ ಮೊನ್ನೆ 10 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ರು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ. ಈಗ ಅದಕ್ಕೆ ನಾನು ಯಾವ್ಯಾವ ಹೋಬಳಿಯಲ್ಲಿ ಏನೇನು ಕೆಲಸ ಆಗಬೇಕು ಅಂತೇಳಿ ಅದನ್ನು ಕೂಡ ಪಟ್ಟಿ ಮಾಡಿ ನಿನ್ನೆ CEO ಅವ್ರ ಮುಖಾಂತರ ಅದನ್ನು ಸರ್ಕಾರಕ್ಕೆ ಕಳಿಸ್ತೀವಿ. ಅದಾದಮೇಲೆ ಅದನ್ನು ಎಸ್ಟಿಮೇಟ್ ಆಗಿ ಟೆಂಡರ್ ಆಗುತ್ತೆ. PWD ಇಲಾಖೆಯಲ್ಲಿ 15 ಕೋಟಿ ಕೊಟ್ಟಿದ್ರು, ಅದರಲ್ಲಿ ಈಗಾಗಲೇ ಟೆಂಡರ್ ಆಗಿದೆ. ಕತ್ರಗುಪ್ಪೆ ರೋಡ್ ಈಗಾಗಲೇ ಹೇಳಿದ್ದೀನಿ. ಮತ್ತು ಇನ್ನೊಂದು 5 ಕೋಟಿ ನಮ್ಮ ಚೇಳೂರು ರಸ್ತೆ ಮತ್ತು ಬೆಂಗಳೂರು ರಸ್ತೆಗೆ ಆಯ್ದ ಭಾಗಗಳಲ್ಲಿ 5 ಕೋಟಿ ಮಾಡುವಂಥದ್ದು. ಮತ್ತು ಈಗ ಒಂದು ಇಲ್ಲಿ ಮುತ್ತಕದಹಳ್ಳಿ ಕಡೆಯಿಂದ ಇಲ್ಲೊಂದು 2-2 ಕೋಟಿದ 2 ರಸ್ತೆಗಳಿದ್ದಾವೆ. ಇನ್ನೂ ರಸ್ತೆಗಳಿಗೆ ಹಣ ಬೇಕು ಅಂತ ಕೇಳಿದ್ದೀವಿ. ಒಟ್ಟಾರೆಯಾಗಿ ಹಲವಾರು ರಸ್ತೆಗಳ ಕೆಲಸ ಬಾಕಿ ಇದೆ. ಸುಮಾರು 200 ಕಿಲೋಮೀಟರ್ ಅಂತ ಪದೇ ಪದೇ ಹೇಳ್ತಾ ಇದ್ದೇನೆ. ಇಷ್ಟು ಗ್ರಾಮೀಣ ರಸ್ತೆಗಳು ಇದೆ, ಜೊತೆಗೆ PWD ರಸ್ತೆಗಳು ಇದ್ದಾವೆ. ಏನು ಹಿಂದೆ PWD ರಸ್ತೆಗಳಾಗಿ ಉನ್ನತ ದರ್ಜೆಗೆ ಏರಿಸಿದ್ರು, ಅವು ಯಾವ ರಸ್ತೆಗಳಾಗಲಿಲ್ಲ. ಈಗ ಅವೆಲ್ಲ ಈಗ 3.75 ಮೀಟ್ರಿಂದ 5.5 ಮೀಟ್ರ್ ಆಗುತ್ತೆ. ಅದು ದೊಡ್ಡ ಸವಾಲಿದೆ. ಈಗ ಅದಕ್ಕೂ ನಾನು ಸುಮಾರು ಈಗ ಮತ್ತೆ ಹೆಚ್ಚುವರಿಯಾಗಿ ಒಂದು 60 ಕೋಟಿಗಿಂತ ಹೆಚ್ಚು ಅನುದಾನ ಕೇಳಿದ್ದೀನಿ. ಎಷ್ಟು ಲಭ್ಯ ಆಗುತ್ತೆ ನೋಡಬೇಕು. ಆದರೆ ಪ್ರಯತ್ನವನ್ನು ಅಂತೂ ಖಂಡಿತ ಮಾಡ್ತಾ ಇದ್ದೀನಿ. ಇವೆಲ್ಲ ಇದರ ಜೊತೆಗೆ ನಾವು ಶುದ್ಧ ನೀರಿನ ಕುಡಿಯೋ ನೀರಿನ ಘಟಕಗಳು ಈಗಾಗಲೇ ನಿನ್ನೆ ಈಗ ಇನ್ನೊಬ್ಬರು ಸ್ನೇಹಿತರು ನನಗೆ ಹೇಳಿದ್ರು, ಒಂದು 10 ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು ಒಬ್ಬರು ದಾನಿಗಳು. ಈಗ ಅದಕ್ಕೂ ಅವ್ರಿಗೆ ಪಟ್ಟಿ ಕೊಟ್ಟಿದ್ದೇನೆ, ಊರುಗಳು ಪಟ್ಟಿ ಕೊಟ್ಟಿದ್ದೇನೆ. ಮುಂಗಾನಹಳ್ಳಿ ಹೋಬಳಿಯಲ್ಲಿ ಮತ್ತು ಮುರುಗಮಲ್ಲ ಹೋಬಳಿಯಲ್ಲಿ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಕೇವಲ ಒಂದೇ ಎರಡು ಮಾತ್ರ ಊರುಗಳಲ್ಲಿ ಶುದ್ಧ ನೀರಿನ ಘಟಕ ಇದೆ. ಈಗ ಅಲ್ಲಿ ಸುಮಾರು 10 ಅಲ್ಲಿ ಮಾಡೋದಕ್ಕೆ ಈಗ ಅವ್ರಿಗೆ ನಿನ್ನೆ ಹೇಳಿದ್ದೀವಿ. ಅವರು ಈ ತಿಂಗಳು, ಈ ಮಾರ್ಚ್ ತಿಂಗಳವರೆಗೆ ನಾವು ಅದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಅದನ್ನು ಆದಷ್ಟು ತ್ವರಿತವಾಗಿ ಅದನ್ನು ನಾವು ಪ್ರಾರಂಭ ಮಾಡಿಸುವಂಥ ಕೆಲಸ ಮಾಡ್ತೀವಿ. ಅವ್ರು ಮುಂದೆನೂ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬೇರೆ ಬೇರೆ ಮೂಲಗಳಲ್ಲೂ ಶುದ್ಧ ನೀರಿನ ಘಟಕಗಳ ಬೇಡಿಕೆ ಭಾಳ ದೊಡ್ಡ ಮಟ್ಟದಲ್ಲಿ. ಈಗ ಕೈವಾರದಲ್ಲಿ ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟು ಮುಖಾಂತರ ಮತ್ತು ಜೈನ್ ಕಾಲೇಜ್ ಮುಖಾಂತರ ಗಾಳಿಯಲ್ಲಿ ಇರ್ತಕ್ಕಂಥ ಹವೆ ಏನೋ ಮಾಯಿಶ್ಚರ್ ಏನಿದೆ ಅದರಿಂದ ಅದನ್ನು ಇದು ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ಅದರಲ್ಲಿ ಶುದ್ಧ ನೀರನ್ನು ಕೊಡ್ತಕ್ಕಂಥ ಒಂದು ಘಟಕ ಇಲ್ಲಿ ಈಗ ಆಸ್ಪತ್ರೆಯಲ್ಲಿ ನಾನು ಅದಕ್ಕೆ ಅನುಮತಿ ಕೊಡಿಸಿದ್ದೇನೆ ಇಲಾಖೆ ಸರ್ಕಾರದಿಂದ. ಈಗ ಅದನ್ನು ಬಹುಶಃ ಸದ್ಯದಲ್ಲೇ ಇನ್ನೊಂದು 15-20 ದಿವಸದಲ್ಲಿ ಅಥವಾ ಈ ತಿಂಗಳ ಒಳಗಾಗಿ ಅದಕ್ಕೂ ನಾವು ಶಂಕುಸ್ಥಾಪನೆ ಮಾಡ್ತೀವಿ. ಇದರಲ್ಲಿ ಸೋಲಾರನ್ನು ಬಳಕೆ ಮಾಡ್ತೀವಿ, ಪ್ಲಸ್ ವಿದ್ಯುತ್ತು ಬಳಕೆ ಮಾಡ್ತೀವಿ. ಅದನ್ನು ಕಾಂಬಿನೇಷನ್ ಮಾಡಿದ್ವಿ. ಯಾಕಂದರೆ ಬರೀ ಸೋಲಾರ್ ಆಗಿದ್ರೆ ಜಾಸ್ತಿ ಜಾಗ ಬೇಕಿತ್ತು ಸೋಲಾರ್ ಪ್ಯಾನಲ್ ಹಾಕ್ಲಿಕ್ಕೆ. ಅದನ್ನು ಎರಡೂ ಒಟ್ಟಿಗೆ ಸೇರಿ 3000 ಲೀಟ್ರ್ ಉತ್ಪಾದನೆ ಆಗುವಂಥದ್ದಕ್ಕೆ ಅದಕ್ಕೆ ಒಂದು ಮಂಜೂರು ಅದನ್ನು ಮಾಡಿಸಿದ್ವಿ. ಕಲ್ಲಳ್ಳಿಯಲ್ಲಿ ಮಾಡಬೇಕು ಅಂತಿದ್ವಿ. ಕಲ್ಲಳ್ಳಿಯಲ್ಲಿ ಜಾಗ ಸೂಕ್ತವಾದಂಥ ಜಾಗ ಸಿಗದೇ ಇದ್ದಿದ್ದರಿಂದ ಅದನ್ನು ಕೈವಾರದ ಆಸ್ಪತ್ರೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಅನುಮತಿಯನ್ನು ಕೊಡಿಸಿದ್ದೇನೆ. ಅದನ್ನು ಕೂಡ ಸದ್ಯದಲ್ಲಿ ಸ್ಥಾಪನೆ ಮಾಡ್ತೇನೆ. ಈ ರೀತಿ ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಾನೀಗ 10 ಕೋಟಿಯಲ್ಲಿ ಈಗ ಕೈವಾರದಿಂದ ಉಲ್ಗುಮ್ನಹಳ್ಳಿ ರಸ್ತೆಗೂ ದುಡ್ಡು ಹಾಕ್ಸ್ತಾ ಇದ್ದೀನಿ. ಅಲ್ಲಿ ಅದು ನಮ್ಮ ಈ ಭಾಗದ ಮುಖಂಡರ ಬೇಡಿಕೆ ಇತ್ತು, ಅದಕ್ಕೂ ನಾನೀಗ ಹಾಕ್ಸ್ತಾ ಇದ್ದೀನಿ. ಅದು ಬಹುಶಃ ಅನುಮೋದನೆ ಆದಮೇಲೆ ಎಸ್ಟಿಮೇಟ್ಗಳಾಗಿ ಟೆಂಡರ್ ಆಗಿ ಇದೆಲ್ಲ ಒಂದು 3-4 ತಿಂಗಳಾಗುತ್ತೆ. ಮತ್ತೆ ಈ ಪ್ರಕ್ರಿಯೆಗಳೆಲ್ಲ ಟೈಮ್ ಆಗುತ್ತೆ. ತಕ್ಷಣ ನಾನು ಇವತ್ತು ಹೇಳಿದ್ರೆ ಇನ್ನೂ ಆಗ್ಲಿಲ್ವಲ್ಲ ಅಂದ್ರೆ ಆಗಲ್ಲ. ಇವೆಲ್ಲ ಈಗ ನಾವು ಕೊಟ್ಟಿರೋವಂಥದ್ದು ಮತ್ತು ಈಗ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಗಬೇಕು, ಆಮೇಲೆ ಅದನ್ನು ಟೆಂಡರ್ ಮಾಡುವಂಥದ್ದು ಮತ್ತೊಂದು ಪ್ರಕ್ರಿಯೆ ಆಗುತ್ತೆ. ಅದರಿಂದ ಒಟ್ಟಾರೆಯಾಗಿ ಭಾಳಷ್ಟು ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದೀವಿ, ಆಗ್ತಾ ಇದ್ದಾವೆ. ಸರ್ಕಾರದಲ್ಲಿ ಪದೇ ಪದೇ ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಇವೆಲ್ಲ ದುಡ್ಡಿಲ್ಲದೆ ಆದರೆ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇವೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಭಾಳಷ್ಟು ಜವಾಬ್ದಾರಿಯಿಂದ ಒಂದು ವ್ಯವಸ್ಥಿತವಾಗಿ ಅನುದಾನ ಇವತ್ತು ಸಂಪನ್ಮೂಲಗಳನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರಿಂದ ಇವೆಲ್ಲ ನಾವು ಮಾಡುವಂಥದ್ದಕ್ಕೆ ಸಾಧ್ಯ ಆಗಿದೆ. ವಿರೋಧ ಪಕ್ಷದವ್ರಿಗೆ ಈ ಕಾಮಗಾರಿಗಳೆಲ್ಲ ಆದಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಕಾಮಗಾರಿಗಳು ಪೂರ್ಣ ಆದಮೇಲೆ ಇದೆಲ್ಲ ಎಲ್ಲಿಂದ ಆಯಿತು ಅಂತಕ್ಕಂಥದ್ದು ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇಷ್ಟೆಲ್ಲ ಇವತ್ತಾಗಿದೆ.
ಸರ್, ನಮ್ಮ
ಇಲ್ಲಿ ವರದನಹಳ್ಳಿ ಅಂತ ಹೇಳಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕಾಣಿಸ್ಕೊಂಡಿದೆ. ತಕ್ಷಣ ನಮ್ಮ DC ಅವರು, ನಮ್ಮ CO ಅವರು ಎಲ್ಲ ಹೋಗಿ ಅಲ್ಲಿ ಹೋಗಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಅದನ್ನು ಏನು ಮುಂಚೆ ಬಂತು ಅದ್ರ ಬಗ್ಗೆ ಅದನ್ನು ಟೆಸ್ಟ್ ಕಳಿಸಿ ಅದು ಪಾಸಿಟಿವ್ ಅಂತ ಬಂದಮೇಲೆ ತಕ್ಷಣ ಅಲ್ಲಿ ಸ್ಯಾನಿಟೈಸ್ ಮಾಡುವಂಥದ್ದಕ್ಕೆ, ಜನರಲ್ಲಿ ತಿಳುವಳಿಕೆ ಮೂಡಿಸುವಂಥದ್ದಕ್ಕೆ ಎಲ್ಲ ರೀತಿ ಮಾಡಿದ್ದಾರೆ. ನಿನ್ನೆ ಎಲ್ಲ ಅಕ್ಕಿಗಳೆಲ್ಲ ಒಪ್ಪಿಸಿ ಅದನ್ನು ಮಾಡಿ ಅದನ್ನೆಲ್ಲ ಅದನ್ನು ಏನೋ ಉಣಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಪಕ್ಕದ ಊರುಗಳಿಗೆ ಹರಡದಂತೆ ಭಾಳಷ್ಟು ಆ ಕಡೆ 1-2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದಕ್ಕೂ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತಾ ಇದ್ದಾರೆ. ಒಟ್ಟಾರೆ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ, ಸರ್ಕಾರದ ಗಮನಕ್ಕೂ ಬಂದಿದೆ. ಜಿಲ್ಲಾಡಳಿತ ಬಹಳ ಸಜ್ಜಾಗಿ ಇವತ್ತು ಎಲ್ಲ ಆರೋಗ್ಯ ಇಲಾಖೆ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಇದನ್ನು ಒಟ್ಟಾರೆಯಾಗಿ ಇದನ್ನು ನಿಯಂತ್ರಣ ಮಾಡಬೇಕು. ತಕ್ಷಣ ಇದನ್ನು ಇಲ್ಲಿಗೆ ಅದು ಹರಡದ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು ಅಂತೇಳಿ ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ.